ಹಾಯ್ ಎವ್ರಿಒನ್, ಜೈಲಲ್ಲಿ ದುಡಿಯೋರಿಗೆ, ಜೈಲಲ್ಲಿ ಕೂಲಿ ಮಾಡೋರಿಗೆ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೋ ಮಾಹಿತಿ ಕೂಡ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಪೇಪರ್ ಕೂಡ ಬಂದಿದೆ, ನೀವು ಗಮನಿಸಬಹುದು. ಏನಂದ್ರೆ ಇವರಿಗೆ ಗ್ಯಾರಂಟಿ ಯೋಜನೆ ಇರೋ ಕಾರಣ ಇವರಿಗೆ ಕರೆಕ್ಟ್ ಆಗಿ ಸರಿಯಾಗಿ ಇವರಿಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ ಅಂತ ಹೇಳಿ ಮಾಹಿತಿ ಬಂದಿದೆ. ಆದ್ರೆ ಇಲ್ಲಿ ನೋಡ್ಬೇಕಾದ ಸುದ್ದಿ ಏನಂದ್ರೆ, ಜೈಲಲ್ಲಿ ಇರೋರು ಕೂಲಿ ಕೆಲಸ ಮಾಡೋರಿಗೆ, ಜೈಲಲ್ಲಿ ಇರೋರಿಗೆ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದಾರೆ. ದಿನಕ್ಕೆ ಅವರಿಗೆ ಅಂದಾಜು ಆರ್ನೂರ ಹದಿನೆಂಟರಿಂದ ಏಳ್ನೂರು ರೂಪಾಯಿ ಅವರಿಗೆ ಕೂಲಿ ಕೊಡ್ತಾರಂತೆ. ಬಟ್ ವಿಪರ್ಯಾಸ ಏನಂದ್ರೆ, ಇಲ್ಲಿ ಓದಿ ಕಷ್ಟಪಟ್ಟು ಓದಿ ಡಿಗ್ರಿ ಮಾಡಿ B A, B Com, B S C, engineering ಮಾಡಿರೋರೆ ಸಾಕಷ್ಟು ಜನ ನಿರುದ್ಯೋಗಿಗಳಾಗಿ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ಸರ್ಕಾರಿ ನೌಕರಿ ಸಿಗ್ಲಿ ಅಂತೇಳಿ ವರ್ಷಾನುಗಟ್ಟಲೆ ಓದ್ತಾ ಇದ್ದಾರೆ. ಇನ್ನ ಕೆಲವರು ಇಂಜಿನಿಯರಿಂಗ್ ಮುಗಿಸಿ ಕಷ್ಟಪಟ್ಟು ಓದಿ ಲಕ್ಷ ಲಕ್ಷ ಖರ್ಚು ಮಾಡಿ ಇಂಜಿನಿಯರಿಂಗ್ ಮಾಡಿರ್ತಾರೆ. ಅವರು ಕೂಡ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಗೆ ಬೆಂಗಳೂರಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಸಿಸ್ಟಮ್, ನಮ್ಮ ವಿಪರ್ಯಾಸ ಅಂದ್ರೆ, ಇಲ್ಲಿ ಕೊಲೆ ಮಾಡಿ, ಕೆಟ್ಟ ಕೆಟ್ಟ ಕೆಲಸ ಮಾಡಿ, ಕಟ್ಟಡ ಕೆಲಸ ಮಾಡಿ ಜೈಲಲ್ಲಿ ಹೋಗಿರೋರೆ ನೆಮ್ಮದಿಯಾಗಿ ಜೈಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಾನೆಲ್ಲ ನೋಡಿದೆ, ಅವರಿಗೆ ಜಡ್ಜ್ಗಳು ಕೂಡ ಹೇಳ್ತಾ ಇದ್ರು, ನಾಟಿ ಕೋಳಿ ಕುಡಿ ಅಂತ ಹೇಳ್ತಾ ಇದ್ರು. ಈ ರೀತಿ ಪರಿಸ್ಥಿತಿ ನಮ್ಮ ದೇಶ ಕೂಡ ಬಂದಿದೆ. ಓದಿದವರು ಹತ್ತು ಹದಿನೈದು ಸಾವಿರಕ್ಕೆ ಜೀತ ಮಾಡ್ತಾ ಇದ್ದಾರೆ. ಓದದೇ ಇರೋರು, ಕೊಲೆ ಮಾಡೋರು, ಕೊಲೆಗಡುಕರು ಎಲ್ಲ ಕೂಡ ಆರಾಮಾಗಿ ಕೂತ್ಕೊಂಡು ಜೈಲಲ್ಲಿ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಕೂಡ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Thank you.